ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೇನೆ. ನಿಮಗೆ 25 ವರ್ಷ ಆಗಿದೆ, 25 ವರ್ಷದ ಮೇಲ್ಪಟ್ಟವರಾಗಿದ್ದರೆ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನನ್ನು ಮಿಸ್ ಮಾಡದೆ ಕೊನೆಯ ತನಕ ನೋಡಿ. ಯಾಕೆಂತ ಹೇಳಿದರೆ ಮುಂಚೆ ಎಲ್ಲ ಕಾಲ ಇತ್ತು, ಏನಂತ ಹೇಳಿದರೆ 35-40 ವರ್ಷ ಆದ ನಂತರ ಮುಖದಲ್ಲಿ ರಿಂಕಲ್ಸ್ ಬರ್ತಾಯಿತ್ತು. ಆದರೆ ಇವಾಗಿನ ಕಾಲ ಆ ಥರ ಅಲ್ಲ. ಇವಾಗ ಯಾವ ಥರ ಆಗಿದೆ ಅಂತ ಹೇಳಿದರೆ, ಇವಾಗ ಪೊಲ್ಯೂಷನಿಗಾಗಲಿ ಅಥವಾ ಕೆಲವರು ಡಯೇಟ್ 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 ಅಂತ ಹೇಳ್ಕೊಂಡು ತುಪ್ಪ ತಿನ್ನೋದಿಲ್ಲ, ಒಳ್ಳೆ ಒಳ್ಳೆ ಆಹಾರ ತಿನ್ನೋದಿಲ್ಲ, ಮತ್ತು ಸರಿಯಾಗಿ ಹಾಲು ಕುಡಿಯೋದಿಲ್ಲ, ಎಲ್ಲಿ ದಪ್ಪ ಆಗ್ತಾರೆ ಅಂತ ಹೇಳಿ ಭಯಕ್ಕೆ ಉಂಟಲ್ಲ ಎಲ್ಲ ಡಯೇಟ್ ಮಾಡಿ ಮಾಡಿ ಉಂಟಲ್ಲ ಮುಖ ಎಲ್ಲ ಸುಕ್ಕುಗಟ್ಟಿ ರಿಂಕಲ್ಸ್ ಆಗಿರ್ತದೆ. ಡಯೇಟ್ ಮಾಡಿ ಸ್ಲಿಮ್ ಆಗಿರ್ತಾರೆ, ಅಂದರೆ ಸಣ್ಣ ಆಗಿರ್ತಾರೆ, ಆದರೆ ಮುಖ ಎಲ್ಲ ಸುಕ್ಕುಗಟ್ಕೊಂಡು ಹೋಗಿರ್ತದೆ. ಯಾಕಂತ ಹೇಳಿದ್ರೆ ಸತ್ವವೇ, ಜೀವ ಸತ್ವವೇ ಇರುವುದಿಲ್ಲ ಅಲ್ವಾ. ಯಾವುದು ಒಳ್ಳೆ ಆಹಾರ ತಿನ್ನೋದಿಲ್ಲ, ಎಲ್ಲಿ ತಿಂದರೆ ದಪ್ಪ ಆಗ್ತೀರಾ ಅಂತ ಹೇಳ್ಕೊಂಡು ಈ ತುಪ್ಪ ಎಲ್ಲ ತಿಂದರೆ ಉಂಟಲ್ಲ ನಿಮ್ಮ ಮುಖ ಎಲ್ಲ ಶೈನಿಂಗ್ ಇರ್ತದೆ. ತುಪ್ಪ ತಿಂದರೆ ದಪ್ಪ ಆಗ್ತಾರೆ ಅಂತ ಹೇಳ್ಕೊಂಡು ತುಪ್ಪವನ್ನು ತಿನ್ನೋದಿಲ್ಲ. ಆವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ 25 ವರ್ಷಕ್ಕೇ ಇವಾಗ ಸ್ಟಾರ್ಟ್ ಆಗ್ತದೆ ರಿಂಕಲ್ಸ್ ಎಲ್ಲ ಬರಲಿಕ್ಕೆ. ಮತ್ತು ಬೇಡದಿದ್ದು ಕ್ರೀಮು ಒಂದು ರಾಶಿ ಟಿವಿಯಲ್ಲಿ ಆ ಕ್ರೀಮ್ ತೋರಿಸಿದ್ರು ಈ ಕ್ರೀಮ್ ತೋರಿಸಿದ್ರು ಅಂತ ಹೇಳ್ಕೊಂಡು ಎಲ್ಲ ಕ್ರೀಮನ್ನು ತಗೊಬರೋದು, ಮುಖಕ್ಕೆ ಹಚ್ಕೊಳ್ಳೋದು, ಆಯಿತಾ. ಆವಾಗ ಕೂಡ ಹಾಗೆ ಅದರಲ್ಲಿ ತುಂಬ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡಿರೋದ್ರಿಂದ ನಿಮ್ಮ ಮುಖ ಬೇಗನೆ ರಿಂಕಲ್ಸ್ ಬರ್ತದೆ. ಮತ್ತು ಜಾಸ್ತಿ ಬಿಸಿಲಿಗೆ ಹೋಗೋದು, ಬಿಸಿಲಿಗೆ ಹೋದರೆ ಕೂಡ ಇದು ರಿಂಕಲ್ಸ್ ಬರ್ತದೆ. ಮತ್ತು ಕೆಲವರು ಎಂತ ಮಾಡ್ತಾರೆ ಅಂತ ಹೇಳಿದರೆ ಮೇಕಪ್ ಎಲ್ಲ ಮಾಡ್ಕೊಳ್ತಾರೆ, ಅಥವಾ ನೀವು ಫೇಸ್ಗೆ ಯಾವುದಾದ್ರೂ ಕ್ರೀಮ್ ಹಚ್ಕೊಳ್ತೀರಾ, ರಾತ್ರಿ ಮಲಗುವಕ್ಕಿಂತ ಮುಂಚೆ ಉಂಟಲ್ಲ ಆ ಕ್ರೀಮ್ನನ್ನು ಮುಖ ತೊಳೆಯುವುದೇ ಇಲ್ಲ. ಕೆಲವರಿಗೆ ಅಭ್ಯಾಸವೇ ಇರುವುದಿಲ್ಲ, ಅಂದರೆ ರಾತ್ರಿ ಮುಖ ತೊಳೆದು ಮಲ್ಕೊಳ್ಳುವ ಅಭ್ಯಾಸವೇ ಇರುವುದಿಲ್ಲ, ಸೀದಾ ಹೋಗಿ ಮಲ್ಕೊಳ್ತಾರೆ. ಆದ ಕಾರಣದಿಂದ ಕೂಡ ನಿಮ್ಮ ಮುಖದಲ್ಲಿ ರಿಂಕಲ್ಸು ಮತ್ತು ಪಿಂಪಲ್ ಕಲೆ ಎಲ್ಲ ಬರಲಿಕ್ಕೆ ಕಾರಣ ಆಗೋದು. ಆದ ಕಾರಣಕ್ಕೆ ರಿಂಕಲ್ಸ್ ಎಲ್ಲ ಬರ್ತದೆ. ನೆನ್ಪಿಟ್ಕೊಳ್ಳಿ, ನೀವು ಮುಖಕ್ಕೆ ಎಂತ ಸಹ ಮೇಕಪ್ ಮಾಡಿ ಅಥವಾ ಕ್ರೀಮ್ ಹಚ್ಕೊಳ್ಳಿ, ರಾತ್ರಿ ಮಲಗುವಕ್ಕಿಂತ ಮುಂಚೆ ಉಂಟಲ್ಲ ಮುಖ ಒಂದು ಚಂದ ಮಾಡಿ ತೊಳೆದು. ಇವಾಗ ನಾನೊಂದು ಕ್ರೀಮ್ ತೋರಿಸ್ತೇನೆ ನೋಡಿ, ಆ ಕ್ರೀಮ್ಗೆ ನೀವು ಹೊರಗಡೆ ತಗೊಂಡ್ರುಂಟಲ್ಲ 3587 ರೂಪಾಯಿ ಉಂಟು ಈ ಕ್ರೀಮ್ಗೆ. ಅಂದರೆ ನಾನು ನೋಡಿದ್ದೇನೆ, ಆನ್ಲೈನಲ್ಲಿ ನೋಡಿದ್ದೇನೆ. ಇದೇ ಕ್ರೀಮ್ ನಾನು ಮನೆಯಲ್ಲಿ ಸುಲಭವಾಗಿ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ತೋರಿಸ್ತೇನೆ. ಈ ವಿಡಿಯೋ ನಾನು ಮುಂಚೆ ಒಂದು ಸಲ ಮಾಡಿದ್ದೆ ಆಯಿತಾ, ಇದೇ ವಿಡಿಯೋ ನಾನು ಮುಂಚೆ ಒಂದು ಸಲ ಮಾಡಿದ್ದೆ. ತುಂಬ ಜನ ಇದನ್ನು ಯೂಸ್ ಮಾಡಿಕೊಂಡು ನಮ್ಮ ಸ್ಕಿನ್ ಚಂದ ಆಗಿದೆ ಅಂತ ಹೇಳ್ಕೊಂಡು ತುಂಬ ಜನ ಕಮೆಂಟ್ ಮಾಡಿದ್ರು. ಅಂದರೆ ರಿಂಕಲ್ಸ್ ಎಲ್ಲ ಬರುವಕ್ಕಿಂತ ಮುಂಚೆನೇ ಜಾಗ್ರತೆ ಮಾಡಬೇಕು. ತುಂಬ ಮುಖ ತುಂಬ ಸುಕ್ಕು, ಮುಖ ತುಂಬ ರಿಂಕಲ್ಸ್ ಎಲ್ಲ ಬಂದ ನಂತರ ನಾವು ಅದನ್ನು ಸರಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಆದ ಕಾರಣಕ್ಕೆ ನಾನು ಹೇಳಿದ್ದು 25 ವರ್ಷದ ಮೇಲ್ಪಟ್ಟವರು ಇದನ್ನು ಮಾಡಲೇಬೇಕು ಅಂತ ಹೇಳ್ಕೊಂಡು. ಅಂದರೆ ಆವಾಗ ಸ್ಟಾರ್ಟಿಂಗ್ ಅಲ್ವಾ, ರಿಂಕಲ್ಸ್ ಬರಲಿಕ್ಕೆ ಸ್ಟಾರ್ಟಿಂಗ್ ಆಗೋದಷ್ಟೇ. ನಿಮಗೆ 30 ವರ್ಷ ಆಗುವಾಗ ಉಂಟಲ್ಲ, ನಿಮಗೆ 30 ವರ್ಷದ ಥರನೇ ಸ್ಕಿನ್ ಕಾಣಿಸ್ಬೇಕು ಬಿಟ್ಟರೆ 50 ವರ್ಷ ಥರ ಸ್ಕಿನ್ ರಿಂಕಲ್ಸ್ ಎಲ್ಲ ಕಾಣಿಸ್ಬಾರ್ದಲ್ಲ. ಅಂದರೆ ನಮಗೆ ಏಜ್ ಉಂಟಲ್ಲ, ನಮ್ಮ ಏಜ್ಗೆ ಎಷ್ಟೇ ಏಜ್ ಆಗಲಿ ನಮಗೆ ತಲೆ ಕೂದಲೆಲ್ಲ ಬೆಳ್ಳಗಾದರೆ ಉಂಟಲ್ಲ, ಅದಕ್ಕೆ ಹೇರ್ ಕಲರ್ ಮಾಡ್ಬೋದು, ಹೇರ್ ಡೈ ಮಾಡ್ಬೋದು, ಅಥವಾ ನಾವು ಕೆಲವೊಂದು ಆಯುರ್ವೇದಿಕ್ ಆಯಿಲ್ ಉಂಟಲ್ಲ ಮನೆಯಲ್ಲೇ ಹಚ್ಕೊಂಡು ಕೂದಲನ್ನು ಕಪ್ಪು ಮಾಡ್ಕೋಬೋದು. ಆದರೆ ಮುಖದಲ್ಲಿ ರಿಂಕಲ್ಸ್ ಬಂದರೆ ನೀವು ಮೇಕಪ್ ಹಾಕೊಂಡ್ರೂ ಕೂಡ ರಿಂಕಲ್ಸ್ ಕಂಡೇ ಕಾಣಿಸ್ತದೆ. ನೀವು ಅದನ್ನು ಎಷ್ಟು ಇದು ಮುಚ್ಚಬೇಕು ಅಂತ ಎಣಿಸ್ಕೊಂಡ್ರು ಕೂಡ, ಅಂದರೆ ನಿಮಗೆ ಚಿಕ್ಕ ವಯಸ್ಸು ಥರ ಕಾಣಿಸ್ಬೇಕು ಅಂತ ಎಣಿಸ್ಕೊಂಡ್ರು ಕೂಡ ಸುಕ್ಕು ಅನ್ನೋದುಂಟಲ್ಲ, ಅದು ಒಂದು ಸಲ ಬಂದರೆ ಆಮೇಲೆ ತುಂಬ ಕಷ್ಟ ಹೋಗೋದು. ಆದ ಕಾರಣಕ್ಕೆ ಹೇಳೋದು, ಬರುವುದಕ್ಕಿಂತ ಮುಂಚೆನೇ ಇದನ್ನು ಟ್ರೈ ಮಾಡಿ ಅಂತ. ಜಾಸ್ತಿ ತಡ ಮಾಡೋದಿಲ್ಲ ನಾನು ಇದನ್ನು ಮಾಡಲಿಕ್ಕೆ. ಅಂದರೆ ನಾನು ಹೇಳಿದೆ ಅಲ್ಲ, 3587 ರೂಪಾಯಿಯ ರಿಂಕಲ್ಸ್ ಕ್ರೀಮ್ ಅಂದರೆ ಮನೆಯಲ್ಲಿ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ ನೋಡಿ. ಈ ಕ್ರೀಮ್ ಮಾಡಲಿಕ್ಕೆ ಮನೆಯಲ್ಲೇ ನಿಮಗೆ ಫಸ್ಟು ಬೇಕಾಗಿದ್ದ ವಸ್ತು ಯಾವುದು ಅಂತ ಹೇಳಿದರೆ aloe vera gel. Aloe vera gel ನಾನು ಇಲ್ಲಿ ಹಿಮಾಲಯ ತಗೊಂಡಿದ್ದೇನೆ, ಹಿಮಾಲಯ ಕಂಪನಿಯವರು ತಗೊಂಡಿದ್ದೇನೆ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಇದನ್ನು ನಾನು ಹಣ ಕೊಟ್ಟೆ ತಗೊಂಡ್ಬಂದಿದ್ದು, ಆಮೇಲೆ ಪ್ರಮೋಷನ್ ವಿಡಿಯೋ ಅಂತ ಎಣಿಸ್ಕೊಳ್ಬೇಡಿ. ನಾನು ಮುಂಚೆ ಮಾಡಿದ್ದೆ ನೋಡಿ ವಿಡಿಯೋ, ಅದರಲ್ಲಿ ಉಂಟಲ್ಲ ನಾನು ಅಪೋಲೋದವ್ರದ್ದು ತಗೊಂಡಿದ್ದೇನೆ ಆಯಿತಾ, ಅಲೋವೆರಾ ಜೆಲ್ ತಗೊಂಡಿದ್ದೆ. ಅಪೋಲೋದವ್ರದ್ದು ಇದು ಅಲೋವೆರಾ ಜೆಲ್ ಆಗಲಿ, ಪತಾಂಜಲಿ ಅವ್ರದ್ದು ಅಲೋವೆರಾ ಜೆಲ್ ಯಾವ ಥರ ಇರ್ತದೆ ಅಂತ ಹೇಳಿದರೆ ನಿಮಗೆ ನೋಡಿದವರಿಗೆ ಗೊತ್ತಿರ್ತದೆ, ತುಂಬ ಗ್ರೀನ್ ಕಲರ್ ಇರ್ತದೆ. ಗ್ರೀನ್ ಕಲರ್ ಜಾಸ್ತಿ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅದರಲ್ಲಿ ಕೆಮಿಕಲ್ ಮಿಕ್ಸ್ ಆಗಿದೆ ಅಂತ ಹೇಳ್ಕೊಂಡು ಅರ್ಥ. ಆದ ಕಾರಣಕ್ಕೆ ನಾನು ಈ ಸಲ ಎಂತ ಮಾಡಿದ್ದೇನೆ ಅಂತ ಹೇಳಿದರೆ, ನನಗೆ ಅದು ಕೆಮಿಕಲ್ ಬೇಡ. ಆಮೇಲೆ ಕೆಲವರಿಗೆ ಎಂತ ಆಗೋದಿಲ್ಲ ಕೆಮಿಕಲಿಂದ, ಅಂದರೆ ರಿಂಕಲ್ಸ್ ಹೋಗ್ತದೆ, ಹೋಗುದಿಲ್ಲ ಅಂತ ಹೇಳ್ಕೊಂಡು ಹೇಳೋದಿಲ್ಲ, ಹೋಗ್ತದೆ. ಆದರೆ ಎಂತ ಅಂತಂದರೆ ಕೆಲವರಿಗೆ ತುಂಬ ಸೆನ್ಸಿಟಿವ್ ಸ್ಕಿನ್ ಎಲ್ಲ ಇದ್ರೆ ಉಂಟಲ್ಲ, ಉರಿ ಬರ್ತದೆ, ತುರ್ಕೆ ಬರ್ತದೆ, ಆ ಥರದ್ದೆಲ್ಲ ತೊಂದರೆ ಬರ್ತದೆ. ಆದ ಕಾರಣಕ್ಕೆ ಇದು ಹಿಮಾಲಯ ಉಂಟಲ್ಲ, ಆ ಥರ ಆಗೋದಿಲ್ಲ. ನಾನಂದರೆ ಅದನ್ನು ಯೂಸ್ ಮಾಡ್ತಾ ಇದ್ದೆ ಮುಂಚೆ, ಇವಾಗ ಅದನ್ನು ಬಿಟ್ಟು ಇದನ್ನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ ನಂತರ ನನಗೆ ಗೊತ್ತಾಗಿದೆ ನೋಡಿ, ನನಗೆ ರಿಂಕಲ್ಸ್ ಎಲ್ಲ ಎಂತ ಸಹ ಬಂದಿಲ್ಲ ನೋಡಿ. ನನ್ನ ಏಜ್ಗೆ ಉಂಟಲ್ಲ, ಇಷ್ಟೊತ್ತಿಗೆ ಬಂದು 10 ವರ್ಷ ಆಗಿರಬೇಕಿತ್ತು ರಿಂಕಲ್ಸ್, ನಾನು ಹೇಳಿದ ಏಜ್ ಪ್ರಕಾರ 10 ವರ್ಷ ಆಗಿರಬೇಕಿತ್ತು. ಆದರೆ ನನಗೆ ಎಂತ ಸಹ ರಿಂಕಲ್ಸ್ ಇಲ್ಲಿ ಹಣೆಯಲ್ಲಾಗಲಿ ನೋಡಿ, ಎಲ್ಲಿ ಕೂಡ ರಿಂಕಲ್ಸ್ ಎಲ್ಲ ಬರಲೇ ಇಲ್ಲ ನೋಡಿ. ಫಸ್ಟು ಬರುವುದು ರಿಂಕಲ್ಸ್ ಎಲ್ಲಿ ಅಂತ ಹೇಳಿದರೆ ಈ ಕಣ್ಣ ಹತ್ರ, ಆಮೇಲೆ ಇಲ್ಲಿ ಹಣೆ ಹತ್ರ, ಮತ್ತು ಇಲ್ಲಿ ಈ ಜಾಗದಲ್ಲಿ ರಿಂಕಲ್ಸ್ ಬರ್ತದೆ. ನೀವು ನಗುವಾಗ ನಿಮಗೆ ಗೊತ್ತಾಗ್ತದೆ, ಇಲ್ಲೆಲ್ಲ ಹೀಗೆ ಗೆರೆ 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 ಬಂದಿರ್ತದೆ. ಮತ್ತು ಹಣೆ ಇಲ್ಲಿ 3 ಲೈನ್ ಈ ಥರ ಹೀಗೆ ಬಂದಿರ್ತದೆ, ಅದೆಲ್ಲ ರಿಂಕಲ್ಸ್ ಆಯಿತಾ. ಅದು ಕಡೆಗೆ ಹಾಗೆ ಬಿಟ್ಟರೆ ಉಂಟಲ್ಲ, ಇಡೀ ಮುಖ ತುಂಬ ಆಗಿ ಮುಖ ಫುಲ್ ಮುಖ ಸುಕ್ಕುಗಟ್ಟಿ ಹೋಗ್ತದೆ. ಆಮೇಲೆ ಕುತ್ತಿಗೆ ಎಲ್ಲ ಸುಕ್ಕುಗಟ್ಟಿ ಎಲ್ಲ ಹೋಗ್ತದೆ. ಅದಕ್ಕೆ ಹೇಳಿದ್ದು ನಾನು ಇದನ್ನು ಬೇಗನೆ ಮಾಡಿ ಅಂತ ಹೇಳ್ಕೊಂಡು. ಇದು ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ ನೋಡಿ. ನಾನು ಇದು ಅಲೋವೆರಾ ಉಂಟಲ್ಲ, ಹಿಮಾಲಯದವ್ರದ್ದು ತೊಗೊಂಡಿದ್ದೇನೆ ಆಯಿತಾ. ಇದು ತುಂಬ ಒಳ್ಳೆದುಂಟು ಆಯಿತಾ, ಒಳ್ಳೆದುಂಟು. ಮತ್ತು ಕಲರೆಲ್ಲ ಎಂತ ಸಹ ಇಲ್ಲ. ನಿಮ್ಮದು ಮನೆಯಲ್ಲಿ ಅಲೋವೆರಾ ಜೆಲ್ ಉಂಟಲ್ಲ, ನೀವು ತಗೊಂಡ್ರೆ ಹೇಗಿರ್ತದೆ ನೋಡಿ. ಅಂದರೆ ಮನೆಯಲ್ಲಿ ಬೆಳೆದಿದ್ದು ಅಲೋವೆರಾ ಜೆಲ್ ಅಂದರೆ ಇಲ್ಲಿ ಕಾಣಿಸ್ತದೆ ನೋಡಿ, ಅದಕ್ಕೆ ಯಾವುದೇ ಕಲರ್ ಆಗಲಿ ಎಂತ ಇಲ್ಲ ನೋಡಿ, ಅದೇ ಥರ ಇದರಲ್ಲಿರ್ತದೆ. ನಿಮಗೆ ಇದು ಹೀಗೆ ಹೊರಗಡೆಯಿಂದ ನೋಡುವಾಗ ಗ್ರೀನ್ ಯಾಕೆ ಕಾಣಿಸ್ತದೆ ಅಂತ ಹೇಳಿದರೆ, ಇದು ಬಾಟಲ್ದು ಮುಚ್ಚಳ ಉಂಟಲ್ಲ, ಅದು ಮುಚ್ಚಳ ಗ್ರೀನ್ ಇರೋದ್ರಿಂದ ಇದರೊಳಗೆ ಗ್ರೀನ್ ಕಾಣಿಸ್ತದೆ. ಬಿಟ್ಟರೆ ನಿಮಗೆ ಆಮೇಲೆ ತೋರಿಸ್ತೇನೆ ನೋಡಿ, ಗ್ರೀನ್ ಇಲ್ಲ ಇದು ಆಯಿತಾ. ಆದ ಕಾರಣಕ್ಕೆ ಹಿಮಾಲಯದವ್ರದ್ದೇ ತಗೊಳ್ಳಿ ನೋಡಿ. ನಾನು ಇಲ್ಲಿ 100 ml ತೊಗೊಂಡಿದ್ದೇನೆ ನೋಡಿ, ನೀವು ಕೂಡ ಹಾಗೆ 100 ml ತಗೊಳ್ಳಿ. ಯಾಕಂತ ಹೇಳಿದರೆ ನಾನು ಹೇಳಿದ ಐಟಮ್ ಉಂಟಲ್ಲ, ನಿಮಗೆ ಮಿಕ್ಸ್ ಮಾಡಲಿಕ್ಕೆ ಸುಲಭ ಆಗ್ತದೆ. ಜಾಸ್ತಿ ತಗೊಳ್ಳಿಕ್ಕೆ ಹೋಗಬೇಡಿ, ಕಡಿಮೆ ತಗೊಳ್ಳಿಕ್ಕೆ ಹೋಗಬೇಡಿ. ಇದು 100 ml ತೊಗೊಂಡ್ರೆ ನೋಡಿ ಎಷ್ಟು 85 ರೂಪಾಯಿ ಆಗ್ತದೆ. 85 ರೂಪಾಯಿ ಒಂದು ತಿಂಗಳು ನಿಮಗೆ ಯೂಸ್ ಮಾಡ್ಬೋದು.
ನೋಡಿ, ಆಗ ತೋರಿಸಿದ ನಾನು ಹೇಳಿದ ರಿಂಕಲ್ಸ್ ಕ್ರೀಮ್ಗೆ ನೋಡಿ ಅಷ್ಟು ಸಾವಿರಗಟ್ಟಲೆ ಕೊಟ್ಟು ತಗೊಳ್ಳಿಕ್ಕೆ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಆಗೋದಿಲ್ಲ. ನಾವೆಂತ ಎಣಿಸ್ತೇವೆ ಅಂತ ಹೇಳಿದರೆ, ಒಂದು ತಿಂಗಳಿಗೆ 3,000 4,000 ರೂಪಾಯಿ ಕ್ರೀಮಿಗೆ ಹಾಕುವ ಬದಲು ಅದರಲ್ಲಿ ಒಳ್ಳೆಯ ಆಹಾರ ತಗೊಳ್ತೇವೆ ಅಥವಾ ಒಳ್ಳೆ ಎಂತಾದರೂ ಹೊಟ್ಟೆಗೆ ಎಂತಾದರೂ ಒಳ್ಳೆಯ ಫುಡ್ ತಗೊಳ್ತೇವೆ ಅಂತ ಎಣಿಸ್ಕೊಳ್ತೇವೆ ಬಿಟ್ಟರೆ ಅಷ್ಟೆಷ್ಟು ದೊಡ್ಡದು ರೇಟ್ ಕೊಟ್ಟು ನಮ್ಮಂತಹ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ಆಯಿತಾ. ನಾನು ಇವಾಗ ನೋಡಿ ಅದನ್ನೇ ಕಡಿಮೆ ರೇಟಲ್ಲಿ ನಿಮಗೆ 100 ರೂಪಾಯಿ ಒಳಗೆ ಆಗುವ ಹಾಗೆ ಮಾಡಿ ತೋರಿಸ್ತೇನೆ ನೋಡಿ. ಇದು 85 ರೂಪಾಯಿ ಲೆಕ್ಕ ಇಟ್ಕೊಳ್ಳಿ ನೀವು. 85 ರೂಪಾಯಿ ಅಂತ ಹೇಳಿದರೆ ಅಲೋವೆರಾ ಜೆಲ್ ಹಿಮಾಲಯನೇ ತಗೊಳ್ಳಿ, ಮತ್ತು ಗ್ರೀನ್ ಗ್ರೀನ್ ಇರೋದೆಲ್ಲ ತಗೊಳ್ಬೇಡಿ, ಆಯಿತಾ. ನೋಡಿ, ಒಳ್ಳೆ ಕಂಪನಿ ಅಂದರೆ ಕೆಲವರು ಕೆಮಿಕಲೆಲ್ಲ ಮಿಕ್ಸ್ ಮಾಡ್ತಾರೆ, ಅಂದರೆ ಹಿಮಾಲಯದ ಹೆಸರಲ್ಲಿ ಅಂದರೆ ಬೇರೆ ಎಲ್ಲ ಡೂಪ್ಲಿಕೇಟ್ ಕಂಪನಿಗಳೆಲ್ಲ ಇರ್ತದೆ. ಆದ ಕಾರಣಕ್ಕೆ ಸರಿಯಾಗಿ ನೋಡಿಕೊಂಡು ತಗೊಳ್ಳಿ ಆಯಿತಾ. ಅಂದರೆ ಒರ್ಜಿನಲ್ಲ ಡೂಪ್ಲಿಕೇಟ್ ಅಂತ ನಮಗೆ ಇಲ್ಲಿ ಇದು ನೋಡಿ ಒರ್ಜಿನಲ್ ನೋಡಿ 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 ಅಲೋವೆರಾ ಜೆಲ್ ನೋಡಿದ್ರಲ್ವ, ಅದಕ್ಕೆ ಯಾವುದೇ ಕಲ್ಲರ್ ಯಾವುದೂ ಇಲ್ಲ ನೋಡಿ, ಕಲ್ಲರ್ ಯಾವುದೂ ಇಲ್ಲ, ಕೆಮಿಕಲ್ ಕೂಡ ಯಾವುದು ಮಿಕ್ಸ್ ಆಗಲಿಲ್ಲ. ಇವಾಗ ನಾವು ಇದಕ್ಕೆ ಎಂತ ಹಾಕಬೇಕು ಅಂತ ಹೇಳಿದರೆ, ನೆನ್ಪಿಟ್ಕೊಳ್ಳಿ, ನನ್ನ ಹತ್ರ ಉಂಟಲ್ಲ 100 ml ಅಂದರೆ 100 ml ಆಗುವಷ್ಟು ಅಲೋವೆರಾ ಜೆಲ್ ಉಂಟು. ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದರೆ, ನಮಗೆ ಅದಕ್ಕೆ ಕ್ಯಾಪ್ಸೂಲ್ ಹಾಕಲಿಕ್ಕೆ ಉಂಟಲ್ಲ, ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕಲಿಕ್ಕೆ ಉಂಟು. ವಿಟಮಿನ್ ಇ ಕ್ಯಾಪ್ಸೂಲ್ ನೋಡಿ ನೋಡಿ ಈ ಥರ ಇರ್ತದೆ. ಇದರಲ್ಲಿ ನಾನು ಇಲ್ಲಿ ವಿಟಮಿನ್ ಇ ಕ್ಯಾಪ್ಸೂಲ್ ಉಂಟಲ್ಲ 400 mg ತೊಗೊಂಡಿದ್ದೇನೆ. ಇದಕ್ಕೆ ನೋಡಿ 400 10 ಕ್ಯಾಪ್ಸೂಲ್ಗೆ ಅಂದರೆ 10 ಬರ್ತದಲ್ಲ, ಇದಕ್ಕೆ 35 ರೂಪಾಯಿ 90 ಪೈಸೆ ಆಗಿದೆ ನನಗೆ, ಆಯಿತಾ. ಅಂದರೆ ಕೆಲವೊಂದು ಮೆಡಿಕಲ್ ಶಾಪಲ್ಲಿ ವಿಟಮಿನ್ ಇ ಕ್ಯಾಪ್ಸೂಲಿಗೆ ಸ್ವಲ್ಪ ರೇಟ್ ಜಾಸ್ತಿ ಉಂಟು, ಕೆಲವೊಂದು ಕಡೆ ಕಡಿಮೆ ಉಂಟು. ಅದು ಯಾಕೆ ಅಂತ ನನಗೆ ಕೂಡ ಗೊತ್ತಾಗಲಿಲ್ಲ. ಅಂದರೆ ಒಂದೊಂದು ಶಾಪಲ್ಲಿ ಒಂದೊಂದು ಮೆಡಿಕಲ್ ಶಾಪಲ್ಲಿ ಒಂದೊಂದು ರೇಟಲ್ಲಿ ತಗೊಳ್ತಾರೆ. ನಾನು ತೊಗೊಂಡಿದ್ದು ನೋಡಿ 10 ಕ್ಯಾಪ್ಸೂಲ್ಗೆ 35 ರೂಪಾಯಿ ಆಗಿದ್ದು, ಇದಕ್ಕೆ 85 ರೂಪಾಯಿ, ಇದಕ್ಕೆ 35 ರೂಪಾಯಿ. ನಾನು ಇದಕ್ಕೆ ಎಷ್ಟು ಕ್ಯಾಪ್ಸೂಲ್ ಹಾಕ್ತಿದ್ದೇನೆ ಅಂತ ಹೇಳಿದರೆ ನೋಡಿ, ನಾನು ಇಲ್ಲಿ 5 ಕ್ಯಾಪ್ಸೂಲ್ ತೊಗೊಂಡಿದ್ದೇನೆ. ಇದೇ ನಿಮಗೆ ರಿಂಕಲ್ಸ್ ಬರದೇ ಇರುವ ಹಾಗೆ ನೋಡಿಕೊಳ್ಳೋದು ಇದೆ, ಆಯಿತಾ. ಇದು ಅಲೋವೆರಾ ಜೆಲ್ ಉಂಟಲ್ಲ, ನಿಮಗೆ ಮಾಯ್ಶ್ಚರೈಸರ್ ಥರ ಕೆಲಸ ಮಾಡ್ತದೆ. ಇದು ವಿಟಮಿನ್ ಇ ಕ್ಯಾಪ್ಸೂಲ್ ಉಂಟಲ್ಲ, ಇದು ನಿಮಗೆ ಮುಖದಲ್ಲಿ ರಿಂಕಲ್ಸ್ ಬರದೇ ಇರುವ ಥರ ನೋಡ್ಕೊಳ್ತದೆ. ನಿಮಗೆ ಎಷ್ಟು ವಯಸ್ಸಾದರೂ ಕೂಡ ನಿಮ್ಮ ಮುಖ ಉಂಟಲ್ಲ ರಿಂಕಲ್ಸೇ ಬರುವುದಿಲ್ಲ. ಇವಾಗ ನಾನು ಇದನ್ನ ಎಂತ ಮಾಡ್ತೇನೆ ಅಂತ ಹೇಳಿದರೆ, 5 ಕ್ಯಾಪ್ಸೂಲ್ ಉಂಟಲ್ಲ, 5 ಕ್ಯಾಪ್ಸೂಲ್ ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ನೆನ್ಪಿಟ್ಕೊಳ್ಳಿ, ಕ್ಯಾಪ್ಸೂಲನ್ನು ಡೈರೆಕ್ಟ್ ಹೀಗೆ ಹಾಕ್ಕೊಳ್ಳಿಕ್ಕಿಲ್ಲ. ಯಾಕಂತ ಹೇಳಿದರೆ ಇದರ ಒಳಗಡೆ ಒಂದು ಆಯಿಲ್ ಇರ್ತದೆ ನೋಡಿ, ಇದರ ಒಳಗಡೆ ಒಂದು ಆಯಿಲ್ ಉಂಟು, ಆ ಆಯಿಲನ್ನು ಮಾತ್ರ ಇದಕ್ಕೆ ಹಾಕಲಿಕ್ಕೆ. ನೋಡಿ, ಒಂದು ನೋಡಿ, ಇದರಲ್ಲಿ ಹೀಗೆ ಆಯಿಲ್ ಬರ್ತದೆ ನೋಡಿ. ಈ ಆಯಿಲನ್ನು ಸ್ವಲ್ಪ ಕೂಡ ವೇಸ್ಟ್ ಮಾಡಬೇಡಿ, ಫುಲ್ ಆಯಿಲ್ ಹಾಕಿದ್ದಕ್ಕೆ. ಒಂದು ಕತ್ತರಿ ಇಲ್ಲ ಇದ್ರಿದ್ರೆ ಸೂಜಿ ಆ ಥರ ಯಾವುದಾದ್ರೂ ಇದರಲ್ಲಿ ಹೋಲ್ ಮಾಡಿ ನೋಡಿ, ಇದರಲ್ಲಿ ಹೋಲ್ ಮಾಡಿ ಹೀಗೆ ಹಾಕಿದ್ದು. ಮತ್ತು ಡೈರೆಕ್ಟ್ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಹೀಗೆ ನಾನು ಫುಲ್ ಆಯಿಲ್ ಹಾಕಿದೆ. ಇದೇ ರೀತಿಯಲ್ಲಿ ಈ 4 ಕ್ಯಾಪ್ಸುಲ್ದು ಆಯಿಲ್ ಕೂಡ ಇದಕ್ಕೆ ಹಾಕ್ತೇನೆ. ಇಲ್ಲಿ ನಾನು 5 ಕ್ಯಾಪ್ಸುಲ್ ಕೂಡ ಇದಕ್ಕೆ ಹಾಕಿ ಆಯಿತು. ಇವಾಗ ಇದನ್ನು ಚೆಂದ ಮಾಡಿ ಒಂದು 10 ನಿಮಿಷ ತನಕ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು ಸ್ಪೂನ್ ತಗೊಂಡು ಮಿಕ್ಸ್ ಮಾಡಿ 10 ನಿಮಿಷ ಆದರೂ ಮಿಕ್ಸ್ ಮಾಡಲೇಬೇಕು. 10 ನಿಮಿಷ ಮಿಕ್ಸ್ ಮಾಡಿದೆ ನೋಡಿ. ಈಗ ನಿಮಗೆ ನೋಡಿ ಹೀಗೆ ಕಾಸ್ಟ್ಲಿ ಕ್ರೀಮ್ ನೀವು ನೋಡಿರಲ್ಲ ಹೇಗೆ ಕಾಣಿಸ್ತದೆ ನೋಡಿ, ಅದೇ ರೀತಿಯಲ್ಲಿ ಕಾಣಿಸ್ತದೆ ನೋಡಿ. ನೋಡಿ ಆವಾಗ ಯಾವ ಕಲರ್ ಇತ್ತು, ಇವಾಗ ಯಾವ ಕಲರ್ ಆಗಿದೆ ಅಂತ ಹೇಳ್ಕೊಂಡು. ಇವಾಗ ಎಂತ ಮಾಡಲಿಕ್ಕೆ ಅಂತ ಹೇಳಿದರೆ ಇದನ್ನು ನೋಡಿ, ನಮ್ಮದು ಸಾವಿರಾರು ರೂಪಾಯಿಯ ಕ್ರೀಮನ್ನು ಬರೀ 100 ರೂಪಾಯಿಗೆ ನಾನು ತಯಾರು ಮಾಡೋದು, ಅಂದರೆ ಮನೆಯಲ್ಲೇ ಹೇಗೆ ಮಾಡೋದು ಅಂತ ಹೇಳ್ಕೊಂಡು ಹೇಳಿಕೊಟ್ಟೆ ಅಲ್ವಾ. ಇದನ್ನು ಯಾವ ರೀತಿ ಹಚ್ಚಬೇಕು, ಯಾವ ಟೈಮ್ಗೆ ಹಚ್ಚಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಈ ಕ್ರೀಮ್ ಉಂಟಲ್ಲ, ನೀವು ಬೆಳಿಗ್ಗೆ ಎಲ್ಲ ಹಚ್ಕೊಳ್ಳೋದು ಬೇಡ, ಅಂದರೆ ನೀವು ಕೆಲಸಕ್ಕೆಲ್ಲ ಹೋಗ್ತೀರಿ ನೋಡಿ, ಆ ಟೈಮಲ್ಲೆಲ್ಲ ಹಚ್ಕೊಳ್ಳೋದು ಬೇಡ. ಇದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ನಿಮಗೆ ಈ ಕ್ರೀಮ್ ಉಂಟಲ್ಲ, ಒಳ್ಳೆ ಕೆಲಸ ಮಾಡಿ ನಿಮ್ಮದು ರಿಂಕಲ್ಸ್ ಎಲ್ಲ ಬರದೇ ಇರುವ ಥರ ನೋಡ್ಕೋಬೇಕಾದ್ರೆ, ಮತ್ತು ಸ್ಕಿನ್ನಲ್ಲಿರುವ ಚಿಕ್ಕ ಚಿಕ್ಕ ರಿಂಕಲ್ಸ್ ಎಲ್ಲ ಆಲ್ರೆಡಿ ಬಂದಿದ್ದರೆ ಉಂಟಲ್ಲ, ತುಂಬ ರಿಂಕಲ್ಸ್ ಬಂದಿದ್ದರೆ ಹೋಗೋದಿಲ್ಲ, ಅಂದರೆ ತುಂಬ ಗಿಜಿ ಗಿಜಿ ಆಗಿರ್ತಲ್ಲ ಮುಖ, ಆ ಥರ ಎಲ್ಲ ಇದ್ದರೆ ಹೋಗೋದಿಲ್ಲ. ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಕೊಂಡಿದ್ರೆ ಹೋಗ್ತದೆ. ಮತ್ತು ಬರಲಿಕ್ಕಿಂತ ಮುಂಚೆನೇ ಇದನ್ನ ಯೂಸ್ ಮಾಡಲಿಕ್ಕೆ ಹೇಳಿದೆ ನೋಡಿ. ಇದನ್ನು ಯಾವ ಟೈಮಲ್ಲಿ ಯೂಸ್ ಮಾಡಿ ಅಂತ ಹೇಳಿದರೆ, ರಾತ್ರಿ ಮಲಗುವಕ್ಕಿಂತ ಮುಂಚೆ ಚೆಂದ ಮಾಡಿ ಮುಖ ಉಂಟಲ್ಲ ನೀರಲ್ಲಿ ತೊಳ್ಕೊಂಡು ಬಂದು ಆಮೇಲೆ ಈ ಕ್ರೀಮನ್ನು ನೀವು ಕೆಲವೊಂದು ಜಾಗ ಉಂಟು, ತುಂಬ ಸೆನ್ಸಿಟಿವ್ ಜಾಗ ಉಂಟು, ಅಲ್ಲಿ ರಿಂಕಲ್ಸ್ ಬರೋದು ಬೇಗ ಆಯಿತಾ, ಆ ಜಾಗಕ್ಕೆಲ್ಲ ಈ ಬೆರಳಿಂದ ಉಂಟಲ್ಲ ನೋಡಿ ಸ್ವಲ್ಪ ಕ್ರೀಮನ್ನು ಹೀಗೆ ತಗೊಂಡು ಈ ಜಾಗದಲ್ಲಿ ರಿಂಕಲ್ಸ್ ಬರ್ತದೆ. ಅಂದರೆ ನಿಮಗೆ ಫಸ್ಟ್ ಬರೋದು ಇಲ್ಲಿಗೆ, ತುಂಬ ಒತ್ತಿ ಮಾಡಬೇಡಿ ಆಯಿತಾ, ಸ್ವಲ್ಪ ನೋಡಿ. ಆಮೇಲೆ ಈ ಜಾಗದಲ್ಲಿ ಇಲ್ಲಿ ಕಣ್ಣತ್ರ ಬರ್ತದೆ, ಆಮೇಲೆ ಈ ಜಾಗದಲ್ಲಿ ಫೋರ್ ಹೆಡ್ ಹತ್ರ, ಈ ಜಾಗದಲ್ಲೆಲ್ಲ ನಿಮಗೆ ಬೇಗ ರಿಂಕಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗೋದು. ಇಲ್ಲೆಲ್ಲ ಉಂಟು, ಇಲ್ಲಿ ಸ್ವಲ್ಪ ದಪ್ಪ ಮಾಡಿ ಹಚ್ಕೊಳ್ಳಿ, ಇಲ್ಲಿ ಸ್ವಲ್ಪ ಹೀಗೆ ಲೈಟಾಗಿ ಹಚ್ಚಿದರೆ ಸಾಕು. ಯಾಕಂತ ಹೇಳಿದರೆ ಇಲ್ಲಿ ಸ್ವಲ್ಪ ಅಂದರೆ ನಿಮಗೆ ರಿಂಕಲ್ಸ್ ಬರಬೇಕಾದ್ರೆ, ಈ ಜಾಗದಲ್ಲೆಲ್ಲ ರಿಂಕಲ್ಸ್ ಬರಬೇಕಾದ್ರೆ, ಮತ್ತು ಮುಖದಲ್ಲಿ ಇಲ್ಲಿ ಉಂಟಲ್ಲ ಈ ಜಾಗದಲ್ಲಿ ಇದೆಲ್ಲ ರಿಂಕಲ್ಸ್ ಬರಬೇಕಾದ್ರೆ 40 ವರ್ಷ ಆಗಬೇಕು. 40 ವರ್ಷಕ್ಕಿಂತ ಮುಂಚೆ ಹೀಗೆ ಬರುವುದಿಲ್ಲ, ಅಂದರೆ ಇಲ್ಲೆಲ್ಲ ಬರುವುದಿಲ್ಲ. ನಿಮಗೆ ಫಸ್ಟು ಬರೋದು ಕಣ್ಣು ಹತ್ರ ಮಾತ್ರ, ಕಣ್ಣು ಹತ್ರ ಮತ್ತು ಹಣೆ ಹತ್ರ ನೋಡಿ. ಆ ಜಾಗದಲ್ಲಿ ಸ್ವಲ್ಪ ಜಾಸ್ತಿ ಹಾಕಿ ಇಲ್ಲಿ, ಮತ್ತು ಕುತ್ತಿಗೆಯಲ್ಲಿ ಕೂಡ ಹಾಗೆ, ಕುತ್ತಿಗೆಗೆ ಹೀಗೆ ಮೇಲ್ಗಡೆಗೆ ಮಾಡಿ ಹಾಕಿ. ಯಾಕಂತ ಹೇಳಿದರೆ ಕುತ್ತಿಗೆಯಲ್ಲಿ ಕೂಡ ರಿಂಕಲ್ಸ್ ಬರ್ತದೆ. ಆಮೇಲೆ ಬೇಕಾದರೆ ನಿಮಗೆ ಕೈಗೆ ಕಾಲಿಗೆ ಎಲ್ಲ ಕಡೆ ಹಚ್ಕೋಬೋದು. ಅಂದರೆ ಕೈಗೆ ಕೂಡ ರಿಂಕಲ್ಸ್ ಬರ್ತಲ್ಲ, ಕೆಲವರಿಗೆ ಕೈಯಲ್ಲಿ ಮಾತ್ರ ರಿಂಕಲ್ಸ್ ಇರ್ತದೆ, ಕೆಲವರಿಗೆ ಕೈಯಲ್ಲಿ ಮಾತ್ರ ರಿಂಕಲ್ಸ್ ಇರ್ತದೆ, ಮುಖ ಎಲ್ಲ ಚಂದ ಇರ್ತದೆ, ಕೈ ಮಾತ್ರ ನೋಡುವಾಗ ಸ್ವಲ್ಪ ಏಜ್ ಆದವರದ್ದು ಕೈ ಥರ ಕಾಣಿಸ್ತದೆ ನೋಡಿ. ಆ ಥರ ಇರುವವರು ಕೂಡ ಹಾಗೆ ಕೈಗೆ ಕೂಡ ಹೀಗೆ ಹಚ್ಕೊಳ್ಳಿ. ಇದು ರಾತ್ರಿ ಮಲಗುವಾಗ ಒಳ್ಳೇದಾಯ್ತಾ ಹಚ್ಕೊಂಡ್ರೆ, ಹೀಗೆ ಹಚ್ಕೊಂಡುಂಟಲ್ಲ ಇದನ್ನು ಹೀಗೆ ಬಿಟ್ಟು ಬಿಡಿ. ಆಮೇಲೆ ಮುಖ ತೊಳಿಲಿಕ್ಕೆಲ್ಲ ಹೋಗಬೇಡಿ. ಮಾರನೇ ದಿವಸ ಬೆಳಿಗ್ಗೆ ನೀವು ಬ್ರಷ್ ಮಾಡ್ತೀರಿ ನೋಡಿ, ಆವಾಗ ಇದನ್ನು ಮುಖ ತೊಳೆದ್ರೆ ಸಾಕು. ನಿಮಗೆ ಒಂದು ವೇಳೆ ಎಣಿಸಿದರೆ, ಅಂದರೆ ಬೆಡ್ಶೀಟಿಗೆಲ್ಲ ತಾಗಿ ಇದೆಲ್ಲ ಹೋಗ್ತದೆ ಅಂತ ಹೇಳ್ಕೊಂಡಾದರೆ, ಅಂದರೆ ಮಲಗುವಾಗ ಎಂತ ಮಾಡಿ ಅಂತ ಹೇಳಿದರೆ, ಮಲಗಲಿಕ್ಕೆ ಅರ್ಧ ಗಂಟೆ ಮುಂಚೆ ಹಚ್ಕೊಳ್ಳಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಇದೆಲ್ಲ ನಿಮ್ಮ ಸ್ಕಿನ್ ಒಳಗಡೆ ಹೋಗಿರ್ತದೆ. ನಾವು ಇದು ಮಾಡಿದೇವಲ್ಲ, ಅದೆಲ್ಲ ಸ್ಕಿನ್ ಒಳಗಡೆ ಹೋಗಿರ್ತದೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಮಲಗಿದ್ರೂ ಕೂಡ ಎಂತ ಸಹ ಪ್ರಾಬ್ಲಮ್ ಇಲ್ಲ. ಅಂದರೆ ಬೆಡ್ಶೀಟೆಲ್ಲ ತಾಗಿ ಅದು ಹೋಗಿದ್ರು ಕೂಡ ಎಂಥ ಪ್ರಾಬ್ಲಮ್ ಇಲ್ಲ. ಯಾಕಂತ ಹೇಳಿದರೆ ಆಲ್ರೆಡಿ ಹೋಗಿರ್ತದಲ್ಲ ನಿಮ್ಮ ಸ್ಕಿನ್ ಒಳಗಡೆ, ಆದ ಕಾರಣಕ್ಕೆ. ಆದರೆ ಮುಖ ಮಾತ್ರ ಚಂದ ಮಾಡಿ ತೊಳ್ಕೊಂಡು ಇದನ್ನು ಹಚ್ಕೋಬೇಕು. ಬಿಟ್ಟರೆ ಕ್ರೀಮೆಲ್ಲ ಇರುವಾಗ ಮತ್ತು ಮುಖ ಬೇರೆ ಎಂತಾದರೂ ಹಚ್ಕೊಂಡಿರುವಾಗೆಲ್ಲ ಇದನ್ನು ಹಚ್ಕೊಂಡ್ರೆ ನಿಮಗೆ ಪ್ರಯೋಜನ ಇಲ್ಲ. ಮುಖ ಕ್ಲೀನಾಗಿ ತೊಳೆದ ನಂತರನೇ ಇದನ್ನು ಹಚ್ಕೊಳ್ಳಿ. ನೋಡಿ, ನಿಮ್ಮದು ಎಷ್ಟು ಸ್ಕಿನ್ ನೋಡಿ ಹೇಗೆ ಶೈನಿಂಗ್ ಬರ್ತದೆ ಅಂತ ಹೇಳ್ಕೊಂಡು. ನೋಡಿ, ಇದು ಹಚ್ಕೊಂಡಿದ್ದೀರಾ ಅಂತ ಹೇಳ್ಕೊಂಡು ಗೊತ್ತಾಗೋದಿಲ್ಲ ನೋಡಿ. ಬೆಳಿಗ್ಗೆ ಅಂದರೆ ಹೊರಗಡೆ ಎಲ್ಲ ಕೆಲಸ ಮಾಡಲಿಕ್ಕೆ ಹೋಗೋದಿಲ್ಲ, ನೀವು ಮನೆಯಲ್ಲೇ ಇರ್ತೀರಾ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಇದನ್ನು ಬೆಳಿಗ್ಗೆ ಕೂಡ ಹಚ್ಕೋಬೋದು. ಕೆಲವರಂದರೆ ಈಗಿನ ಕಾಲದಲ್ಲಿ ಯಾರು ಮನೆಯಲ್ಲಿ ಕೂತ್ಕೊಂಡು ಇರುವುದಿಲ್ಲ, ಜಾಸ್ತಿ ಹೊರಗಡೆ ಕೆಲಸಕ್ಕೆ ಹೋಗ್ತಾರಲ್ಲ. ಆದ ಕಾರಣಕ್ಕೆ ಅಂದರೆ ಇದು ಸ್ವಲ್ಪ ಅಂಟು ಇರೋದ್ರಿಂದ, ಅಂದರೆ ನಾವು ವಿಟಮಿನ್ ಇ ಹಾಕಿದ್ದೇವಲ್ಲ, ಆಯಿಲ್ ಹಾಕಿದ್ದೇವಲ್ಲ, ಅಂಟಿರೋದ್ರಿಂದ ಆಮೇಲೆ ಸ್ವಲ್ಪ ಹೊರಗಡೆ ಎಲ್ಲ ಕೆಲಸಕ್ಕೆ ಹೋದರೆ ಆಮೇಲೆ ಧೂಳು ಗೀಳು ಎಲ್ಲ ಅಂಟ್ಕೊಂಡು ಪಿಂಪಲ್ ಎಲ್ಲ ಆಗುವ ಚಾನ್ಸಸ್ ಇರ್ತದೆ. ಆದ ಕಾರಣಕ್ಕೆ ನಾನು ರಾತ್ರಿ ಹಚ್ಕೊಳ್ಳಿ ಅಂತ ಹೇಳ್ಕೊಂಡು ಹೇಳಿದ್ದು. ಮನೆಯಲ್ಲೇ ನೀವು ಇರ್ತೀರಾ ಅಂತ ಹೇಳ್ಕೊಂಡಾದರೆ ಬೆಳಿಗ್ಗೆ ಕೂಡ ಹಚ್ಕೋಬೋದು, ಏನಾಗೋದಿಲ್ಲ. ಸ್ವಲ್ಪ ಬೇಗನೆ ಕೆಲಸ ಮಾಡ್ತದೆ ದಿನಕ್ಕೆ 2 ಸಲ ಹಚ್ಚಿದರೆ. ನೋಡಿದ್ರಲ್ಲ, ಸಾವಿರಾರು ರೂಪಾಯಿ ಖರ್ಚು ಮಾಡುವ ಬದಲು ಮನೆಯಲ್ಲೇ 100 ರೂಪಾಯಿಗೆ ಈ ಕ್ರೀಮ್, ರಿಂಕಲ್ಸ್ ಹೋಗುವ ಕ್ರೀಮನ್ನು ಹೇಗೆ ಮಾಡುವುದು ಅಂತ ಹೇಳ್ಕೊಂಡು ನಾನು ನಿಮಗೆ ತೋರಿಸಿಕೊಟ್ಟಿದ್ದೇನಲ್ವಾ. ಅದಕ್ಕೋಸ್ಕರ ಆದರೂ ಒಂದು ಲೈಕ್ ಮಾಡಬೇಕು. ಯಾಕಂತ ಹೇಳಿದ್ರೆ ನಿಮ್ಮದು 1000 ರೂಪಾಯಿ ಉಳಿಸಿದೇನಲ್ಲ, 3000 ರೂಪಾಯಿ ಉಳಿಸಿದೇನಲ್ವಾ, 100 ರೂಪಾಯಿಗೆ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ತೋರಿಸಿಕೊಟ್ಟಿದ್ದೇನಲ್ವಾ. ಆದ ಕಾರಣಕ್ಕೊಂದು ಲೈಕ್ ಮಾಡಿ. ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನ 25 ವರ್ಷ ದಾಟಿದೆ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಆದಷ್ಟು ಈ ಜನರಿಗೆ, ಅಂದರೆ 25 ವರ್ಷ ದಾಟಿದ ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ. ಯಾಕಂತ ಹೇಳಿದರೆ ನಾನು ಆವಾಗನೇ ಹೇಳಿದೆ, ಇವಾಗಿದ್ದು ಟೈಮಲ್ಲಿ ಉಂಟಲ್ಲ 25 ವರ್ಷ ಆಗುವಾಗನೇ ರಿಂಕಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮುಂಚೆ ಆದರೆ ಹಾಗೆ ಅಲ್ಲ, 40 ವರ್ಷ ಎಲ್ಲ ಆಗ್ತಿತ್ತು, 35-40 ವರ್ಷ. ಇವಾಗಿನ ಕಾಲದಲ್ಲಿ ಆ ಥರ ಇಲ್ಲ, 25 ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ. ಆದ ಕಾರಣ ನಿಮ್ಮ ಫ್ಯಾಮಿಲಿಯಲ್ಲಿ ಫ್ರೆಂಡ್ಸ್ಗಳಲ್ಲಿ ಯಾರಾದರೂ 25 ವರ್ಷ ದಾಟಿದೆ, 25 ವರ್ಷದವರು ಇದ್ದಾರೆ ಅಂತ ಹೇಳಿದರೆ ಅವರಿಗೆಲ್ಲರಿಗೂ ಈ ವಿಡಿಯೋನನ್ನು ಶೇರ್ ಮಾಡಿ. ಮತ್ತು ಕಮೆಂಟ್ ಮಾಡಿ. ಈ ವಿಡಿಯೋ ಇದನ್ನು ಮಾಡಿದವರು ನನಗೆ ಹೋದ ಸಲದಲ್ಲಿ ತುಂಬ ಜನ ಕಮೆಂಟ್ ಮಾಡಿದರು, ಇದರಲ್ಲಿ ಒಳ್ಳೆಯದಾಗಿದೆ ಒಳ್ಳೆಯದಾಗಿದೆ ಅಂತ ತುಂಬ ಜನ ಕಮೆಂಟ್ ಮಾಡಿದರು. ನೀವು ಕೂಡ ಹೇಳಿ ಕಮೆಂಟ್ ಮಾಡ್ತೀರಾ ನೋಡಿ, ನಮಗೆ ಇದು ಹಾಕಿದ ನಂತರ ಸ್ಕಿನ್ ಒಳ್ಳೆಯದಾಗಿದೆ ಅಂತ ಹೇಳ್ಕೊಂಡು ನೀವು ಕೂಡ ಕಮೆಂಟ್ ಮಾಡಿ ಹೇಳ್ತೀರಾ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಸ್ಕಿನ್ಗೆ ಸಂಬಂಧಪಟ್ಟಿದ್ದು, ಕೂದಲಿಗೆ ಸಂಬಂಧಪಟ್ಟಿದ್ದು, ಮತ್ತು ದೊಡ್ಡವರ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಮಕ್ಕಳ ಸ್ಕಿನ್ ಕೇರ್ ಬಗ್ಗೆ, ಮತ್ತು ನನಗೆ ಗೊತ್ತಿರೋ ಪೂಜಾ ಮಾಹಿತಿಗಳ ಬಗ್ಗೆ ಕೂಡ ನಾನು ವಿಡಿಯೋ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.